ವೀಕ್ಷಕರೇ, ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಜಿಲ್ಲಾ ಬಿಜೆಪಿಯ ಪ್ರಬಲ ನಾಯಕ, ಹೋರಾಟದ ಛಲವಿರುವ ಛಲಗಾರ, ಹಿಡಿದ ಕೆಲಸವನ್ನ ಪಟ್ಟು ಸಡಿಲಿಸದೆ ಸಾಧಿಸಿ ತೋರಿಸಬಲ್ಲ ಹಠಸಾಧಕ, ಕೊಟ್ಟ ಮಾತನ್ನ ಉಳಿಸಿಕೊಳ್ಳಬೇಕೆಂಬ ಅದಮ್ಯ ಆಸೆ ಹೊತ್ತಿರುವ ಕನಸುಗಾರ, ರಾಜಕಾರಣ ಅಂದ್ರೆ ಸೇವೆ ಅಂದುಕೊಂಡು ಹಗಲಿರುಳು ಜನರ ನಡುವೆ ಇದ್ದುಕೊಂಡು ತನಗಾಗುವ ಸಹಕಾರವನ್ನ ನಿರ್ವಂಚನೆಯಿಂದ ಮಾಡಬಲ್ಲ ಜಾದೂಗಾರ, ನಂಬಿದವರ ಕೈ ಬಿಡದ ನಂಬಿಕಸ್ಥ, ಜಿಲ್ಲಾ ರಾಜಕಾರಣದಲ್ಲಿ ಕಲರ್ಫುಲ್ ಮ್ಯಾನರಿಸಂ ಇಟ್ಕೊಂಡು ಕ್ಷೇತ್ರದ ಜನರ ಒಡನಾಡಿಯಾಗಿರುವ ವಿಶೇಷ ವ್ಯಕ್ತಿತ್ವದ ಸುರೇಶ್ ಗೌಡ ನಿನ್ನೆ ಅಂದ್ರೆ ಅಕ್ಟೋಬರ್ ಹತ್ತರಂದು ಅರವತ್ತರ ವಸಂತಕ್ಕೆ ಕಾಲಿಟ್ರು. ಈ ವೇಳೆ ಅವರ ಹುಟ್ಟುಹಬ್ಬದ ಸಂಭ್ರಮ ಹೇಗಿತ್ತು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ ಮುಂದೆ.
ಮೆಂಬರ್ ಆಗಿದ್ರು ನಮ್ಮ ಇವರು.
ಹಾ ಸರ್, ಅಭಿಮಾನದಲ್ಲೇ ಮುಳುಗ್ಬಿಟ್ರಿ ಇವಾಗ.
ಭಾರಿ ಅದ್ಭುತವಾಗಿ ಮಾಡಿದ್ರು ಅಲ್ಲಿ ನಮ್ಮ ಬರ್ರಿ ಬರ್ರಿ. Thank you thank you thank you.
Suresh ಗೌಡ್ರಿಗೆ.
ಎಲ್ಲಿ ಅವ್ರು ನೀವು?
ಇಲ್ಲ, ಕ್ಯಾಸಂದ್ರ.
ಕ್ಯಾತ್ಸಂದ್ರ.
ಕಾಂತರಾಜ್ ಅಂತ ನನ್ನ ಹೆಸರು.
ಹಾಂ,
ಸುರೇಶ್ ಗೌಡ್ರ ಅಭಿಮಾನಿಗಳು ಜಿಲ್ಲಾಧ್ಯಕ್ಷರು.
ಹೌದಾ, ಜಿಲ್ಲಾಧ್ಯಕ್ಷರಾ?
ಹಾಂ, ಹೌದು.
ಏನು ಮೋಸಂಬಿ ಯಾರು ಎಷ್ಟು ಹೈಟ್ ಇದೆ ಇದು?
ಅಣ್ಣ, ಒಂದು ಇಪ್ಪತ್ತೈದು ಅಡಿ ಐತೆ.
ಇಪ್ಪತ್ತೈದು ಅಡಿ.
ಹ್ಞೂ ಅಣ್ಣ.
ಯಾಕೆ ಈ ಖುಷಿ ಯಾಕೆ ನಿಮಗೆ?
ಅವ್ರು ಹುಡ್ತಾ ಬಲ್ವಣ್ಣ, ನಮ್ಮ ಬಾಸ್.
ಹಾಂ,
ನಮ್ಗೊಂಥರ ದೇವರಿದ್ದಾಗ ಅವರು, ಅದಕ್ಕೋಸ್ಕರ ಗೊತ್ತಾರಣ್ಣ.
ಓಕೆ. ನೀವು ಬರ್ತಾ ಇದ್ದಾರಾ? ಎಷ್ಟು ಮೋಸಂಬಿ ಎಷ್ಟು ಕೆ ಜಿ ಬಳಸಿದ್ರಾ?
ಅಣ್ಣ, ಒಂದು ಒಂದು ಐನೂರು ಕೆ ಜಿ ಜಾಸ್ತಿ ಐತೆ ಅಣ್ಣ.
ಹೌದಾ? ಅದ್ರ ವರ್ತ್ ಹೇಳಂಗಿಲ್ಲ, ಅದರ ಖರ್ಚು ಎಷ್ಟು ಅಂತ ಹೇಳಂಗಿಲ್ಲ.
ಅಣ್ಣ, ಐನೂರು ಕೆ ಜಿ ಮೇಲೆ ಐತೆ.
ನಾರಾಯಣಪ್ಪನವರು. ನಮ್ಮ ಆಫೀಸರ್
ಏಯ್ ಸುಮ್ಮನಿರಪ್ಪ.
ಎಲ್ಲ ಮುಗಿಸಿ ಅಂತ ಹೇಳಿದೀವಿ. ಒಂದು ಫಾರ್ಮಾಲಿಟೀಸ್ ಕೊಟ್ಬಿಟ್ಟು ಅಲ್ಲಿಂದ ಕಾರ್ಯಕರ್ತರು ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. Very nice. ಕಾರ್ಯಕರ್ತರಿಗೆ ಸ್ವಲ್ಪ ನಂದೇನಿಲ್ಲ, ನಾನು ಸುಮ್ಮನೆ ಕೈ ಮುಕ್ಕೊಂಡ್ಬರೋದು.
ಬಾ ತಾರಕ, ಮುಂದೆ ಬಾ.
ಸ್ವಲ್ಪ ಸೈಡಿಂದ
ಅಣ್ಣ, ಮೊಬೈಲ್ ತೆಗಿ.
ಸ್ವಲ್ಪ ಸೈಡಿಂದ ಹಿಂದೆ ತಗೊಬರು ಕ್ಯಾಮ್ರಾ.
ಹೆಣ್ಮಕ್ಳು ಸ್ವಲ್ಪ ಮುಂದೆ. ರಾಜಶೇಖರ್, ನೀನು ಆ ಕಡೆ ಬಾ. ರಾಜಶೇಖರ್ ಬಾ, ರಾಜಶೇಖರ್.
ಚೂರು ಹಿಂದೆ ಬರ್ರಣ.
ಬಾ ಬಾ ಮಂಜಣ್ಣ, ನೀನು ಆ ಕಡೆ. ರಾಜಶೇಖರ್, ರಾಜಶೇಖರ್ ಕರಿ. ಏ, ನಿಮ್ ಪಂಚಾಯತಿ ರಾಜಶೇಖರ್ ಕರಿಯೋ. ಮುಂದೆ ಬಾ ರಾಜಶೇಖರ್. ಗಂಗಣ್ಣ ಮುಂದೆ ಬಾ, ಮುಂದೆ ಬಾ.
ಬನ್ನಿ ಡಾಕ್ಟ್ರ್, ಆಯ್ತಾ? ಸ್ವಲ್ಪ ಹಿಂಗೆ ನಿಂತ್ಕೊಬಿಟ್ಟಣ, ಸ್ವಲ್ಪ ಹಿಂದೆ.
ಮಂಜು ಮತ್ತೆ ಮಾತಾಡಿ. ಹೌದು ವೀಕ್ಷಕರೇ, ತುಮಕೂರು ಜಿಲ್ಲೆಯ ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಶಾಸಕ ಸುರೇಶ್ ಗೌಡ ನಿನ್ನೆ ತಮ್ಮ ಬದುಕಿನ ಮಹತ್ವದ ಘಟ್ಟಕ್ಕೆ ತಲುಪಿದ್ದಾರೆ. ಬರೋಬ್ಬರಿ ಅರವತ್ತು ವರ್ಷ ಕಳೆದಿರುವ ಶಾಸಕರಿಗೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿ ಅವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಕ್ಷೇತ್ರದ ತುಂಬೆಲ್ಲ ಬ್ಯಾನರ್ ಬಂಟಿಂಗ್ಸ್ ರಾರಾಜಿಸಿದ್ದಾವೆ. ಮನೆ ಬಳಿ ಬಂದ ಜನರಿಗೆ ಶಾಮಿಯಾನ ಹಾಕಿ ನಿರಂತರ ದಾಸೋಹದ ವ್ಯವಸ್ಥೆ ಮಾಡಿದ್ದ ಅವರ ಬಳಗದವರು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಕೂಡ ಅವರ ಬರ್ತ್ಡೇ ದಿನ ಮಾಡುವ ಮೂಲಕ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿ ಅವರಿಗೆ ಮತ್ತಷ್ಟು ರಾಜಕೀಯ ಶಕ್ತಿ ದೊರಕಲಿ ಎಂದು ಶುಭ ಹಾರೈಸಿದ್ದಾರೆ.
ಮಾನ್ಯ ನಮ್ಮೆಲ್ಲರ ನೆಚ್ಚುಮೆಚ್ಚಿನ ನಾಯಕರು, ಜನಪ್ರಿಯ ಶಾಸಕರು, ದೀನ ದಲಿತರ ಆಶಾಕಿರಣ ಆದಂಥ ಮಾನ್ಯ ಶ್ರೀ ಬಿ ಸುರೇಶ್ ಗೌಡರವರ ಅರವತ್ತನೇ ಹುಟ್ಟುಹಬ್ಬ ಇವತ್ತಿದ್ದು, ಅವರಿಗೆ ತಮ್ಮೆಲ್ಲರ ಪರವಾಗಿ ಶುಭಾಶಯವನ್ನು ಕೋರ್ತಾ, ಅವರು ಮಾಡಿದಂಥ ಕಾರ್ಯಗಳು ಇವತ್ತ ಈ ಜನ ತೋರಿಸ್ತಾ ಇದೆ. ಎಲ್ಲ ಜನಗಳು ತಮ್ಮ ವಾಲಂಟ್ರಿಯಿಂದ ಎಲ್ಲ ಏನು ಊರು ಊರಿನಲ್ಲಿ ಫ್ಲೆಕ್ಸ್ ಹಾಕೋದ್ರ ಮುಖಾಂತರ ಅವ್ರನ್ನ ಮನೆ ಮನೆಯಲ್ಲೂ ನಮ್ಮ ಮಕ್ಕಳ ಹುಟ್ಟಿದಬ್ಬ ಹೇಗೆ ಮಾಡ್ತಾರೋ ಆ ರೀತಿ ಇಡೀ ಗ್ರಾಮಾಂತರ ಕ್ಷೇತ್ರದಲ್ಲಿ ಇದು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ.
ಸರ್, ಸುರೇಶ್ ಗೌಡ್ರು ಅಂದ ತಕ್ಷಣ ನಿಮ್ಗೆ ನೆನಪಾಗೋದೇನು ಸರ್?
ಸರ್, ಅಭಿವೃದ್ಧಿ ಅಭಿವೃದ್ಧಿ ಮತ್ತು ಅವ್ರಿಗಿರ್ತಕ್ಕಂಥ ಈ ಏನು ಹೇಳ್ತಾರೆ ಅಂದರೆ ಅವರು ಟ್ವೆಂಟಿ ಫೋರ್ ಇಂಟು ಸೆವೆನ್ನು ಟ್ವೆಂ ಬದ್ಧತೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವ್ರು ರಾಜಕೀಯ ಮಾಡಬೇಕು ಅಂತ, ಅವರು ಜನಗಳಿಗೋಸ್ಕರನೇ ನಾನು ಇರಬೇಕು ಅಂತ ಮನೆ ಮಠ ಇನ್ನೊಂದು ಮತ್ತೊಂದು ತ್ಯಜಿಸಿ ಖಂಡಿತವಾಗ್ಲೂ ಯಾವುದೇ ಇಡೀ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಇಂಥ ಶಾಸಕರು ಸಿಗೋಕ್ಕೆ ಸಾಧ್ಯವೇ ಇಲ್ಲ.
ಓಕೆ, ಬದ್ಧತೆನಾ? ಬದ್ಧತೆ
ಅದನ್ನು ಘಂಟಾಘೋಷ ಹೇಳ್ತೀನಿ, ನಾನು ಒಬ್ಬ ಅಧ್ಯಕ್ಷ ಅಂತ ಹೇಳ್ತಾ ಇಲ್ಲ, ಅವ್ರನ್ನ ಬೆಳಗ್ಗೆ ಎದ್ರೆ ನೋಡೋ ರೀತಿ ಹೇಳ್ತಾ ಇರೋದು. ಯಾಕೆಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರು ಜನಗಳಿಗೋಸ್ಕರನ
ಅಲ್ಲ, ನಿಮಗೆಲ್ಲ ಮಾದರಿ ಈಗಿನ ರಾಜಕಾರಣಿಗಳಿಗೆ.
ಖಂಡಿತ ಇವರು ಮಾದರಿ ಅಂತಲೇ ಹೇಳ್ಬೋದು.
Thank you.
Thank you, ಧನ್ಯವಾದ.
ಜನಪ್ರಿಯ ಶಾಸಕರಾದಂಥ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಬಿ ಸುರೇಶ್ ಗೌಡ ಅವರಿಗೆ ಅರವತ್ತನೆಯ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಮತ್ತು ಅವರಿಗೆ ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲ ದೊರೆತು ನಮ್ಮ ಒಂದು ಗ್ರಾಮಾಂತರದ ಜನತೆಗೆ ಮತ್ತು ಇಡೀ ದೇಶದ ಒಂದು ಮಾದರಿಯಾಗಿ ಬೆಳವಣಿಗೆಯನ್ನು ಹೊಂದಲಿ ಮತ್ತು ಹೆಚ್ಚಿನದಾಗಿ ಅಭಿವೃದ್ಧಿಯನ್ನು, ಸಾಕಷ್ಟು ಅಭಿವೃದ್ಧಿಯನ್ನು ಸುಮಾರು ಎರಡು ಸಾವಿರ ಕೋಟಿಗೂ ಹೆಚ್ಚಿನದಾಗಿರ್ತಕ್ಕಂಥ ಅನುದಾನವನ್ನು ಗ್ರಾಮಾಂತರ ಕ್ಷೇತ್ರಕ್ಕೆ ಹಾಕಿ ಅಭಿವೃದ್ಧಿಯನ್ನು ಪಡಿಸಿದ್ದಾರೆ. ಹಾಗೂ ಮತ್ತೆ ಬಡವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಒದಗಿಸ್ಕೊಡೋದ್ರ ಜೊತೆಗೆ
ಅಲ್ಲ, ನೀವು ಈಗ ರಾಜಕಾರಣದಲ್ಲಿ ಹೊಸದಾಗಿ ಹೊರಟಿದ್ದೀರಾ, ಸುರೇಶ್ ಗೌಡರಲ್ಲಿ ಇಷ್ಟ ಆಗುವಂಥ ಗುಣಗಳು?
ಹ್ಮ್ ಅವರಲ್ಲಿ ಇಷ್ಟ ಆಗಿರ್ತಕ್ಕಂಥದ್ದು ಅವರ ಕ್ರಿಯಾಶೀಲತೆ ಮತ್ತು ಜೊತೆಗೆ ಬಡವರಿಗೆ ಸಾಕಷ್ಟು ಹೆಲ್ಪ್ ಮಾಡ್ತಕ್ಕಂಥದ್ದು, ಅವ್ರನ್ನೇ ಗುರುತಿಸಿ ಮತ್ತೆ ಒಂದು ಒಂದು ಗ್ರಾಮಕ್ಕೆ ಬೇಕಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಸ್ವತಃ ಅವರೇ ಗುರುತಿಸಿ ಅನುದಾನವನ್ನ ಕೊಡ್ತಕ್ಕಂಥದ್ದು ಅವ್ರು ಮಾಡ್ತಕ್ಕಂಥ ಕೆಲಸ, ಅಭಿವೃದ್ಧಿ ಕಾರ್ಯ.
Thank you. ಕೇಳಿಸ್ಕೊಂಡ್ರಲ್ಲ ಅವರ ಬೆಂಬಲಿಗರ ಮಾತನ್ನ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ರಾಜಕಾರಣವನ್ನೇ ಉಸಿರಾಗಿಸಿಕೊಂಡು ಜನರ ಸೇವೆಯಲ್ಲಿ ತೊಡಗಿರುವ ನಮ್ಮ ನಾಯಕರು ಇತರೆ ರಾಜಕಾರಣಿಗಳಿಗೆ ಮಾದರಿಯೇ ಸರಿ ಎನ್ನುತ್ತಾರೆ ಅವರ ಬೆಂಬಲಿಗರು. ಇವರು ಹೀಗೆ ಹೇಳಿದರೆ ತುಮಕೂರು ಜಿಲ್ಲಾಧ್ಯಕ್ಷ ಹೆಬ್ಬಾಕ ರವಿ ಅವರು ಕೂಡ ಶಾಸಕರ ಕುರಿತು belagerenews ಜೊತೆ ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಶಾಸಕರು ಆದಂಥ ಬಿ ಸುರೇಶ್ ಗೌಡರವರಿಗೆ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋದಕ್ಕೆ ಬಯಸ್ತೇನೆ. ಇವತ್ತು ಅನೇಕ ಜನ ಸಹಸ್ರಾರು ಸಂಖ್ಯೆ ಕಾರ್ಯಕರ್ತರು ಅನೇಕ ಸೇವಾ ಚಟುವಟಿಕೆಗಳನ್ನು ಮಾಡೋದ್ರ ಮುಖಾಂತರ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಎಲ್ಲ ತುಮಕೂರು ಗ್ರಾಮಾಂತರದ ಭಾರತೀಯ ಜನತಾ ಪಾರ್ಟಿ ಸದಸ್ಯರೆಲ್ಲ ಇವತ್ತು ಸೇರಿ ಅವರ ಆಚರಣೆ ಭಾಳ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ.
ಜಿಲ್ಲೆಯಲ್ಲಿ ಒಬ್ಬ ಬಿಜೆಪಿಯ ಪ್ರಬಲ ನಾಯಕನಾಗಿ ಹೊರಹೊಮ್ತಾ ಇದ್ದಾರೆ.
ಅಲ್ಲ, ಮೊದಲಿಂದಲೂ ಅವರು ನಮ್ಮ ಜಿಲ್ಲಾ ನಾಯಕರೇ. ಈಗಾಗಲೇ ಜಿಲ್ಲಾಧ್ಯಕ್ಷರಾಗಿದ್ದಂಥವ್ರು, ಮೂರು ಬಾರಿ ಶಾಸಕರಾಗಿದ್ದಂಥವ್ರು, ನಮ್ಮ ಪ್ರಬಲ ನಾಯಕರೇ ಅವರು.
ಅಲ್ಲ ಅಲ್ಲ ಪ್ರಬಲ ನಾಯಕರಾಗಿ
ಅವರು ಇವತ್ತು ವಿಶೇಷವಾಗಿ ಅರವತ್ತನೇ ವರ್ಷದ ಹುಟ್ಟುಹಬ್ಬನ ಅತ್ಯಂತ ಸಂಭ್ರಮದಿಂದ ನಮ್ಮ ಕಾರ್ಯಕರ್ತರು ಆಚರಣೆ ಮಾಡ್ತಿದ್ದಾರೆ.
Thank you. ಜಿಲ್ಲಾಧ್ಯಕ್ಷರು ಹೀಗೆ ವಿಶ್ ಮಾಡಿದರೆ ಮತ್ತೊಬ್ಬ ಬಿಜೆಪಿ ಮುಖಂಡ ಎಸ್ ಪಿ ಚಿದಾನಂದ್ ಕೂಡ ವಿಶ್ ಮಾಡಿದ್ದಾರೆ. ಅವ್ರೇನು ಹೇಳಿದ್ರು ಅನ್ನೋದನ್ನು ನೀವೇ ನೋಡಿ.
ಅಂತ ಸುರೇಶ್ ಗೌಡರ ಅರವತ್ತು ವರ್ಷದ ಹಾರ್ದಿಕ ಶುಭಾಶಯಗಳನ್ನು, ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಜಿಲ್ಲೆಯಲ್ಲಿ ನಾ ಕಂಡಂಥ ಒಬ್ಬ ಅದ್ಭುತ ರಾಜಕಾರಣಿ. ರಗಡ್ ಅಂದರೆ ಇವರ ಒಂದು ಏನಂದರೆ ಆನ್ಲೈನು ಆಫ್ಲೋಡಲ್ಲಿ ಹೋಗೋಂಥ ವೆಹಿಕಲ್ ಅಂತಾರೆ. ಆ ರಗಡ್ ಅಂದರೆ ಮಾಸ್ಕು ಸರಿ, ಮತ್ತು ಮಾ ಇದಕ್ಕೂ ಸರಿ, ಮಾಸ್ಕು ಸರಿ, ಮತ್ತು ಗ್ಲಾಸ್ಗೂ ಸರಿ.
Class ಕ್ಲಾಸು
ಯಾಕೆಂದರೆ ತೊಡೆ ತಟ್ಟಿ ನಿಲ್ಲುವಂಥ ಚಾತುರ್ಯನೇ ಇದೆ. ಮತ್ತು ಕೈ ಮುಗಿದು ಆ ಒಂದು ಸಮಾಜಕ್ಕೆ ಶೋಷಿತರಂಥ ಕಟ್ಟಕಡೆಯ ಸಮಾಜದ ವ್ಯಕ್ತಿಗಳಾಗಿರ್ಬೋದು, ವೃದ್ಧರಾಗಿರ್ಬೋದು, ಕೈ ಮುಗಿದು ಅವರನ್ನು ಸ್ವಾಗತಿಸುವ ಗುಣಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ನಮ್ಮ ಜ ಜಿಲ್ಲೆಗೆ ಇವರೇ ಆದಂಥ ಕೊಡುಗೆ ಇದೆ. ಈ ನಮ್ಮ ಜಿಲ್ಲೆಯ ಭಾರತೀಯ ಜನತಾ ಪಕ್ಷದ ಎಮ್ ಎಲ್ ಎಗಳಾಗಿರ್ತಕ್ಕಂಥ ಸುರೇಶ್ ಗೌಡರು ಇನ್ನೂ ಹೆಚ್ಚಿನದಾಗಿ ನೂರಾರು ವರ್ಷ ಈ ಒಂದು ರಾಜಕೀಯ ಜೀವನದಲ್ಲಿ ಅವ್ರಿಗೂ ಮುಂದಿನ ದಿನಗಳಲ್ಲಿ ಮಂತ್ರಿ ಪದವಿ ಸಿಗಲಿ ಮತ್ತು ಇನ್ನೂ ಸೇವೆ ಮಾಡುವ ಭಾಗ್ಯ ಅವ್ರಿಗೆ ಕರುಣಿಸಲಿ ಅಂತ ನಾನು ಆಶಿಸ್ತೀನಿ. ಧನ್ಯವಾದ.
ಇವರೆಲ್ಲರ ಬಳಿಕ ಬರ್ತ್ಡೇ ಮ್ಯಾನ್ ಶಾಸಕ ಸುರೇಶ್ ಗೌಡ belagerenews ಜೊತೆ ತಮ್ಮ ಹುಟ್ಟುಹಬ್ಬದ ಸಂಭ್ರಮದ ಕ್ಷಣಗಳನ್ನು ಹಂಚಿಕೊಂಡಿದ್ದು ಹೀಗೆ. ಪ್ರೀತಿಯ ಅಭಿಮಾನಿಗಳ ಅಭಿಮಾನದಲ್ಲಿ ಮಿಂದು ಹೇಳ್ತಾ ಇದ್ದೀರಾ, ನಿಮಗೆ ಬೆಳಗ್ಗೆಯಿಂದ ಪುರ್ಸೊತ್ತಿಲ್ಲ.
ಹೇಳಿ.
ಈ ಅಭಿಮಾನಿಗಳ ಅಭಿಮಾನಕ್ಕೆ ಏನು ಹೇಳ್ತೀರಾ?
ಇದಕ್ಕೆ ಸಾವಿರ ಕೋಟಿ ಬೆಲೆ ಕಟ್ಟೋಕ್ಕಾಗಲ್ಲ, ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ. ಯಾವುದ್ರಲ್ಲೇ ಈ ಪ್ರೀತಿ ಮುಂದೆ ನಾವು ಲಕ್ಷ ಕೋಟಿ ಇದ್ರೂ ಏನೂ ಇಲ್ಲ. ಪ್ರಪಂಚದಲ್ಲಿ ಬೇಕಾಗಿರೋದು ನಮ್ಗೆ ಹಣ ಅಲ್ಲ, ಪ್ರೀತಿ. ಜನರ ಮನಸ್ಸನ್ನು ಗೆಲ್ಲಬೇಕು. ಆ ಮನಸ್ಸು ಗೆಲ್ಲಬೇಕಾದ್ರೆ ಪ್ರತಿದಿನನೂ ಕೂಡ ಜನರ ಕಲ್ಯಾಣವನ್ನು ಮಾಡಬೇಕು. ರಾಜಕಾರಣಿಗಳು ಜನರ ಮಧ್ಯೆ ಮಿಂದು ಹೇಳ್ದಾಗ ಆ ಜನ ನಮ್ಮ ಕಾರ್ಯಕ್ರಮ ಬಂದಾಗ ಅವರು ಮಿಂದು ಏಳಿಸ್ತಾರೆ ನಮ್ಮನ್ನು.
ಎಲ್ಲ ಸುರೇಶ್ ಗೌಡರು ಸದಾ ಹಸನ್ಮುಖಿ, ಇವತ್ತು ಮುಖದಲ್ಲಿ ಮಂದಹಾಸ ಹೆಚ್ಚಾಗ್ಬಿಟ್ಟಿದೆ.
ಇಲ್ಲ, ಮನಸ್ಸು ಪ್ರೀತಿ ಮುಂದೆ ಯಾವ್ದು ಅವ್ರ ಪ್ರೀತಿ ನೋಡಿ ನಾನೇ ಕರ್ಗೋಗ್ಬಿಟ್ಟಿದ್ದೀನಿ ಐಸ್ ಥರ.
ಓಕೆ
ಅದಕ್ಕೆ ನಾನು ಚಿಕ್ಕ ಪುಟ್ಟ ತಪ್ಪು ಮಾಡ್ತಿರ್ತೇನೆ. ಒಂದೊಂದ್ಸಲಿ ನನಗೆ ಸ್ವಾಭಾವಿಕವಾಗಿ ಒಂದು ಪರ್ಸೆಂಟ್ ಕೋಪ ಬರ್ತದೆ, ನನಗೆ ಇಷ್ಟ ಆಗದಲ್ಲೇ ಇರೋದನ್ನ ನಾನು ಸಹಿಸ್ಕೊಳ್ಳುವಂಥ ಶಕ್ತಿ ಭಗವಂತನ ಕೊಡಲಿ ಅಂತ ಕೇಳ್ಕೊಂಡಿದ್ದೇನೆ. ಮತ್ತು ಈ ಕ್ಷೇತ್ರದಲ್ಲಿ ಇವತ್ತು ಸರ್ಕಾರದಲ್ಲಿ ಹಣ ಇಲ್ಲ, ಅಂಥ ಸಂದರ್ಭದಲ್ಲಿ ಆ ಭಗವಂತ ಒಂದು ವಿಶೇಷವಾದ ಶಕ್ತಿ ಕೊಟ್ಟು ಈ ಕ್ಷೇತ್ರಕ್ಕೆ ನಾನು ಏನೇನು ಕನಸುಗಳನ್ನು ಇಟ್ಕೊಂಡು ಗೆದ್ದಿದ್ದೆ, ಆ ಕನಸನ್ನ ಇನ್ನು ಎರಡೂವರೆ ವರ್ಷದಲ್ಲಿ ನನಸು ಮಾಡುವಂಥದ್ದು. ದೇವಸ್ಥಾನಗಳಿರ್ಬೋದು, ಶಾಲೆಗಳಿರ್ಬೋದು, ಡಿಗ್ರಿ ಕಾಲೇಜ್ ಇರ್ಬೋದು, ಪಿ ಯು ಸಿ ಕಾಲೇಜ್ಗಳಿರ್ಬೋದು, ಸಿಮೆಂಟ್ ರಸ್ತೆಗಳಿರ್ಬೋದು, ಬಡವ್ರಿಗೆ ಸೈಟ್ ಕೊಡೋದಿರ್ಬೋದು, ಬಡವ್ರಿಗೆ ಮನೆ ಕೊಡೋದಿರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಹೇಮಾವತಿ ನೀರಾವರಿ, ಎತ್ತಿನಹೊಳೆ ನೀರಾವರಿ ಯೋಜನೆಗಳಿರ್ಬೋದು. ಜಿಲ್ಲೆಯ ನೀರಾವರಿ ಹೋರಾಟವನ್ನು ಮುಂಚೂಣಿಗೆ ತಗೊಂಡೋಗು ತಗೊಂಡೋಗಿ ಈ ಜಿಲ್ಲೆಯ ಎಲ್ಲ ನೀರಾವರಿ ಯೋಜನೆಗಳನ್ನು ಕಾಲಮಿತಿಯಲ್ಲಿ ಅನುಷ್ಠಾನ ಮಾಡಬೇಕು ಅಂತೇಳಿ.
ಸರ್, ಸಿನಿಮಾ ಮಾಡೋದ್ರಲ್ಲಿ ರವಿಚಂದ್ರನ್ ಕನಸುಗಾರ, ಅಭಿವೃದ್ಧಿನಲ್ಲಿ ನೀವು ಕನಸುಗಾರನಂತ.
ಹೌದು, ನಾವು ಇಡೀ ದೇಶಕ್ಕೆ ಮಾದರಿಯಾಗಿ ಒಂದು ಕ್ಷೇತ್ರ ಅಭಿವೃದ್ಧಿನ ಯಾವ ರೀತಿ ಮಾಡಬೇಕು ಅಂತ ಇಡೀ ದೇಶದ ಜನ ಬಂದು ನೋಡಂಗಾಗಬೇಕು. ನನ್ನ ಕ್ಷೇತ್ರ ದೇವಸ್ಥಾನಗಳು, ಶಾಲೆಗಳು, ರಸ್ತೆಗಳು, ಕಾಲೇಜುಗಳು, ಡಿಗ್ರಿ ಕಾಲೇಜುಗಳು, ನೀರಾವರಿ ಯೋಜನೆಗಳು, ಟೆಕ್ ಡ್ಯಾ ಚೆಕ್ ಡ್ಯಾಮ್ಗಳು, ಬಡವ್ರಿಗೆ ಮನೆ ಕೊಡೋದಿರ್ಬೋದು, ಬಡವ್ರಿಗೆ ಸೈಟ್ ಕೊಡೋದಿರ್ಬೋದು, ಮತ್ತು ಇವೆಲ್ಲ ಒಂದು ಕಲ್ಪನೆ ಇಟ್ಕೊಂಡಾಗ ಈ ದೇಶಕ್ಕೆ ಮಾದರಿ ಆಗುತ್ತೆ, ಬೇರೆಯವ್ರಿಗೂ ಸ್ಫೂರ್ತಿ ಬರುತ್ತೆ.
ಕೊನೆಯದಾಗಿ ಸರ್, ಅರವತ್ತರ ಸಂಭ್ರಮ ಇದು, ದೊಡ್ಡ ಮಟ್ಟದ ಬದುಕಿನ ಒಂದು ಬದುಕನ್ನು ಜೀವಿಸಿದ್ರ ಅನಿಸುತ್ತೆ. ಈ ಅರವತ್ತರ ಸಂಭ್ರಮ ಇನ್ನೊಂದಷ್ಟು ವರ್ಷಗಳು ಹೆಚ್ಚಾಗಲಿ. ಈಗ ಈ ಅರವತ್ತರ ಸಂದರ್ಭದಲ್ಲಿ ನೀವು ನಿಮ್ಮ ಕ್ಷೇತ್ರದ ಜನತೆಗೆ ಒಂದು ಸಂದೇಶ ಹೇಳೋದಾದರೆ, ಜಿಲ್ಲೆಯ ಜನತೆಗೆ, ಬಿ ಜೆ ಪಿನಲ್ಲಿ ಒಬ್ಬ ಪ್ರಬಲ ನಾಯಕನಾಗಿ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿ ಇರ್ತೀರಾ,
ರಾಜಕಾರಣ ಯಾವತ್ತೂ ನಿಂತು ನೀರಲ್ಲ. ನಾಯಕ ಅಂತೇಳಿ ನಾವು ಅನ್ಕೊಂಡ್ಬಾರ್ದು, ನಾನು ಅನ್ಕೋಬಾರ್ದು, ಜನ ನಾಯಕನ್ ಮಾಡೋದು. ನೀರಾವರಿ ಹೋರಾಟ ಮಾಡಿದಾಗ, ಬಡವ್ರ ಪರ ಕೆಲಸ ಮಾಡಿದಾಗ, ಅನ್ಯಾಯದ ವಿರುದ್ಧ ಹೋರಾಟ ಮಾಡಿದಾಗ ಜನ ನಾಯಕ ಅಂತ ಒಪ್ಕೊಳ್ಳೋದು. ಅದನ್ನು ನಾನು ಯಾವತ್ತೂ ನಾನು ನಾಯಕ ಅಂತ ಹೇಳಿಲ್ಲ. ನಾನು ರಾಜಕೀಯಕ್ಕೆ ಬಂದು ನಲ್ವತ್ತು ವರ್ಷ ಆಯಿತು.
ನೀವು ಹೇಳ್ತಾ ಇಲ್ಲ, ನಿಮ್ಮ ಹಿಂಬಾಲಕರು, ನಿಮ್ಮ ಕಾರ್ಯಕರ್ತರು, ನಿಮ್ಮ ಅಭಿಮಾನಿಗಳು
ನಿರಂತರವಾಗಿ ಕೆಲಸ ಮಾಡಬೇಕು. ಜನ ಜನನಾಯಕ ಅಂತ ಹೇಳೋದು ಜನಗಳು.
ಏನಾದರೂ ಸಂಕಲ್ಪ ಮಾಡಿದ್ರಿ ಸರ್ ಮುಂದೆ ಏನು ಮಾಡಬೇಕು ಅನ್ನೋದು?
ಖಂಡಿತ ಈ ಕ್ಷೇತ್ರದ ಜನ ನಿರ್ಧಾರ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನಡೆಯುವಂಥ ಎಮ್ ಎಲ್ ಎ ಚುನಾವಣೆಯಲ್ಲಿ ಸುರೇಶ್ ಗೌಡರನ್ನ ಶಾಸಕರು ಮಾಡಬೇಕು, ಒಂದು ಪ್ರಭಾವಿ ಮಂತ್ರಿಯನ್ನಾಗಿ ಈ ಜಿಲ್ಲೆಯ ಜನ, ರಾಜ್ಯದ ಜನ ನೋಡಬೇಕು ಅಂತ ಕ್ಷೇತ್ರದ ಜನರ ಅಪೇಕ್ಷೆ ಇದೆ. ಅದರಿಂದ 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 ಇವಾಗಲಿಂದನೇ ನಮ್ಮ ಕಾರ್ಯಕರ್ತರು ಮನಸ್ಸುಗಳನ್ನ ಸೆಟ್ ಮಾಡ್ಕೊಂಡಿದ್ದಾರೆ. ಯಾವುದೇ ಕೆಲಸ ಆಗಿಲ್ಲ ಅಂದ್ರೂ ಸುರೇಶ್ ಗೌಡರನ್ನ ಗೆಲ್ಲಿಸಿ ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಸಂಪೂರ್ಣವಾದ ಅಭಿವೃದ್ಧಿಯನ್ನು ನಾವು ಕಾಣಬೇಕು. ಇಡೀ ಜಿಲ್ಲೆಗೆ, ರಾಜ್ಯಕ್ಕೆ ಒಬ್ಬ ದೊಡ್ಡ ಶಕ್ತಿಯಾಗಿ ಸುರೇಶ್ ಗೌಡರು.
ನಿಮ್ಮ ಜನ ನಿಮ್ದೊಂದು ಗುಟ್ಟು ಹೇಳ್ಬಿಡಿ ಸರ್, ಆರೋಗ್ಯದ ಗುಟ್ಟು.
ಆರೋಗ್ಯದ ಗುಟ್ಟು ಏನಿಲ್ಲ, ಮನಸ್ಸನ್ನು ಶುದ್ಧವಾಗಿ ಇಟ್ಕೊಂಡಾಗ ಒಳ್ಳೆ ಊಟ ಮಾಡಬೇಕು, ಟೈಮ್ ಸರಿಯಾಗಿ ಟೈಮ್ ಸರಿಯಾಗಿ ನಿದ್ದೆ ಮಾಡಬೇಕು.
ಕುಡಿತದ ಕುಡಿತದ ಚಟದಿಂದ ದೂರ ಇರಬೇಕು. ಆಮೇಲೆ ಆನ್ಲೈನ್ ಗ್ಯಾಮ್ಲಿಂಗ್ ಆಡೋದ್ರಿಂದ ದೂರ ಇರಬೇಕು, ಇಸ್ಪೇಟ್ ಆಡೋದ್ರಿಂದ ದೂರ ಇರಬೇಕು, ಅನವಶ್ಯಕವಾಗಿರುವಂಥ ದುರಾಸೆಗಳಿಂದ ಮನಸ್ಸನ್ನು ದೂರ ಮಾಡ್ಕೋಬೇಕು. ಎರಡು ತೂಟಕ್ಕೆ ಒಂದು ಬಟ್ಟೆಗೆ ಎಷ್ಟು ಕಷ್ಟಪಡಬೇಕು ಅಷ್ಟು ಕಷ್ಟಪಡಬೇಕು. ಜೀವನ ಕಟ್ಕೊಳ್ಳೋಕೆ ಎಷ್ಟು ಹಣ ಬೇಕು ಅಷ್ಟು ಬೇಕು. ಗ್ಯಾಮ್ಲಿಂಗ್ ಇವೆಲ್ಲ ಕುರುಕ್ಷೇತ್ರದಲ್ಲಿ ಧರ್ಮರಾಯನೇ ಸ್ವಲ್ಪ ಯಾಮಾರಿದಕ್ಕೆ ತನ್ನ ಹೆಂಡ್ತಿನೂ ಅಡ ಇಡ್ತಾನೆ, ತನ್ನ ರಾಜ್ಯವನ್ನು ಅಡ ಇಡ್ತಾನೆ, ತನ್ನ ಅಣ್ಣ ತಮ್ಮನ ಇಡ್ತಾನೆ.
ರಾಜಕಾರಣಿಗಳು ನಿಮ್ಮಂಗೆ ಬದುಕ್ತಾರಾ ಸರ್?
ಬದುಕಬೇಕು, ಅವಾಗಲೇ ಅದಕ್ಕೆ ವಿಶೇಷ ಇರೋದು. ನಾವು role model ಆಗಿರ್ಬೇಕು ಮತದಾರರಿಗೆ.
Thank
ಆ Role model ಆಗಿರ್ಬೇಕು ಅಂದ್ರೆ ನನ್ನ ಆರೋಗ್ಯ ಚೆನ್ನಾಗಿರ್ಬೇಕು, ನನ್ನ ಫಿಟ್ನೆಸ್ ಇರಬೇಕು.
thank you.
ನಾನು ಇಷ್ಟಪ್ಪ ಹೊಟ್ಟೆ ಹಿಡ್ಕೊಂಡು ನಾನೇ ನಡೆಯೋಕ್ಕಾಗಿಲ್ಲ ಅಂದರೆ ಜನ ಹೆಂಗೆ ಓಟ್ ಹಾಕ್ತಾರೆ, ಇವನು ಯಾವನ ಕೆಲಸ ಮಾಡೋಕ್ಕಲ್ಲ ಅಯೋಗ್ಯ ಅಂತಾರೆ. ಅದರಿಂದ ಯಾವಾಗಲೂ ರಾಜಕಾರಣಿ ಬಂದು ನಿಂತ್ಕೊಂಡ್ರೆ ಭೀಮನ್ ಥರ ಯುದ್ಧ ಮಾಡಿ ನಮ್ಮನ್ನ ಕಲ್ಯಾಣ ಮಾಡ್ತಾರೆ ಅನ್ನೋ ಭಾವನೆ ಬರಬೇಕು.
ಆಕರ್ಷಣೀಯ ವ್ಯಕ್ತಿತ್ವ ಬೇಕು.
ಆಕರ್ಷಣೆ ವ್ಯಕ್ತಿತ್ವ ಬೇಕು, ಖಂಡಿತ ಬೇಕು.
Thank you. ಕೇಳಿಸ್ಕೊಂಡ್ರಲ್ಲ ಶಾಸಕರಲ್ಲಿರುವ ನಿಲುವು, ಬದ್ಧತೆ, ಈ ಬಾರಿ ತಮ್ಮಲ್ಲಿರುವ ಕೋಪವನ್ನು ಶಮನ ಮಾಡಿಕೊಳ್ಳುವುದಾಗಿ ಮಾಡಿಕೊಂಡ ಸಂಕಲ್ಪ, ಹಾಗೆ ಅರವತ್ತಾದರೂ ಇನ್ನೂ ಅರೆಯದ ಯುವಕನ ಥರ ಆರೋಗ್ಯ ಕಾಪಾಡಿಕೊಂಡಿರುವ ಗುಟ್ಟು ಎಲ್ಲದರ ಬಗ್ಗೆ ಮನಸ್ಸು ಬಿಚ್ಚಿ ಮಾತನಾಡಿದರು. ಒಟ್ಟಾರೆ ಹೇಳೋದಾದರೆ ಜಿಲ್ಲೆಯ ಜನತೆಗೆ ಶಾಸಕರ ಮತ್ತಷ್ಟು ಸೇವೆ ಲಭ್ಯವಾಗುವಂತಾಗಲಿ, ಅವರ ಕನಸುಗಳೆಲ್ಲ ಈಡೇರಿ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರವನ್ನು ರಾಜ್ಯಕ್ಕೆ ಮಾದರಿ ಕ್ಷೇತ್ರವನ್ನಾಗಿಸಲಿ ಅನ್ನೋ ಸದಾಶಯದೊಂದಿಗೆ ನಾವು ಕೂಡ ಶಾಸಕರಿಗೆ ಹುಟ್ಟುಹಬ್ಬದ ಹಾರೈಕೆಗಳನ್ನು ತಿಳಿಸ್ತಾ ಎಪಿಸೋಡ್ ಮುಗಿಸ್ತಾ ಇದ್ದೇನೆ. ನಮಸ್ಕಾರ. Bureau report, Belagere news.